ಯಪ್ಪೋ ಇವತ್ ನೋಡ್ರಿ ಲಾರಿಗೆ ಬರೋ ಪರಿಸ್ಥಿತಿ ಬರ್ತಂತ ನಾನ್ ಅನ್ಕೊಂಡಿರ್ಲಿಲ್ಲ ನೋಡ್ರಿ ಯಪ್ಪ. ಫುಲ್ ರಶ್ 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 ರೀ ಬಸ್. ನಾವು ಯಾಕಿಂತ ಪರಿ ಸೇಡಂ ಬೇಲ್ಪುರಿ ಯಾರ ಟೇಸ್ಟ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ. ಮತ್ ನಮಸ್ಕಾರ ರೀ ಎಲ್ಲ ಮಂದಿಗೆ. ಕರೆಕ್ಟ್ ಎಕ್ಸಾಕ್ಟ್ ಒಂದ್ ಗಂಟೆಯಿಂದ ಕರಿಗೆಬಲ್ಲಿ ಬಸ್ ಬರ್ತಾವ್ರಿ ಜಾಸ್ತಿ. ಒಂದ್ ಗಂಟೆ ದಾಟಿತಂತಪ್ಪ ಅಂತಂದ್ರ ಒಂದ್ ಬಸ್ನು ಬರ್ಲೋಡ್ರಿ. ಎಷ್ಟೈತೈತೆ, ಅರ್ಧ ಗಂಟೆ ಐತ್ರಿ ನಿಂತು, ಬಟ್ ಬಸ್ಸೇ ಬರೋಲ್ಲ, ಬಾ ಸಾಕ್ ಸಾಕಾಗಲ್ಲ. ಹಂಗೆ ನಮ್ಮ ಒಬ್ಬರ ಅಣ್ಣವ್ರು ನನ್ನ ವಿಡಿಯೋಸ್ ಅದು ನೋಡ್ತಾರಂತ್ರಿ, ಇಲ್ಲೇ ಮಾತಾಡ್ಸಿದ್ರು, ಸಪೋರ್ಟ್ನು ಮಾಡಿದ್ರಿ. ನಾಳೆ ಒಂದಿನ ಆದ್ರೆ ಎಕ್ಸಾಮ್ ಮುಗಿತಾವ್ರಿ. ಇವತ್ತ ಮೂರನೇ ದಿನ ಎಕ್ಸಾಮ್ ಅದ. ನೋಡಮ್ರಿ, ನೋಡ್ರಿ ಎಲ್ಲ ಜನ ಹೆಂಗ್ ನಿಂತಾರ ನೋಡ್ರಿ. ಒಟ್ಟ ಸೇಡಂ ಬಸ್ಗಳೇ ಬರೋಲ್ರಿ, ಬರೀ ಚಿಂಚೋಳಿ ಬಸ್ಸೇ ಹೊಂಟವ್ರಿ. ಸಾಕ್ ಸಾಕಲತ್ತದ. ಚಿಂಚೋಳಿ ಚಿತ್ತಾಪುರ ಎರಡು ಬಸ್ ಬಿಟ್ಟು ಮತ್ತೆ ಸೇಡಂ ಬಸ್ಸೇ ಬರೋಲ್ರಿ. ಎಷ್ಟು ಹೊತ್ತೈತ್ರಿ, ಒಂದೂವರೆ ತಾಸ ಐತ್ರಿ, ಒಟ್ಟ ಬರ್ಲತ್ತಿಲ್ಲ. ಬಂತ್ ನೋಡ್ರಿ ಒಂದು ಬಸ್ಸ. ನೋಡ್ರಿ ಎಂತ ಪರಿ ರಶ್ ಅದ, ಯಾಕಿಂತ ಪರಿ ರಶ್ ಅದಂತ ಮುಂದೆ ಹೇಳ್ತೇನ್ರಿ, ಫುಲ್ ವಿಡಿಯೋ ನೋಡ್ರಿ. ಇಂಥ ರಶ್ನಾಗು ಏರಿಯಪ್ಪ ಅಂತಂದ್ರ, ಯಾಕಂತಂದ್ರ ಬಸ್ಗಳು ಜಾಸ್ತಿ ಇಲ್ರಿ ಗುಲ್ಬರ್ಗಕ್ಕ, ಎರಡ್ ಮೂರು ಬಸ್ಗಳು ಯಾವ್ರಿ. ಯಾಕಂತಂದ್ರ ಬಸ್ಗಳೆಲ್ಲ ಇಲ್ಲಿ ಬಂದವ್ ನೋಡ್ರಿ ಅಪ್ಪ. ಯಾಕಂತಂದ್ರ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸೇಡಂಕ್ ಬಂದಾರ್ರಿ ಇವತ್ತ. ಅದ್ರ ಸಲುವಾಗಿ ಎಲ್ಲಾ ಹಳ್ಳಿಗಳಿಗೆ ಐವತ್ತು ಬಸ್ ಬಿಟ್ಬಿಟ್ರಿ, ಎಲ್ಲಾ ಹಳ್ಳಿಗೆ ಒಂದೊಂದು. ಅದ್ರ ಸಲುವಾಗಿ ಎಲ್ಲಾ ಬಸ್ಗಳು ಇಲ್ಲಿ ಬಂದವ್ರಿ. ನಾವ್ ಯಾಕೆ ಬಸ್ ಬರೋಲು, ಇಷ್ಟೊಂದ್ ರಶ್ ಯಾವ ಅಂತ ಹೇಳ್ಕೇಸಿ ಅಂತ ನಾವೆಲ್ಲತ್ತೀವ್ರಿ. ನೋಡ್ರಿ ಸೇಡಂ ತಾಲೂಕ್ನವ್ರಿ ಈ ವಿಡಿಯೋ ನೋಡ್ಲತ್ತೀರಪ್ಪ ಅಂತಂದ್ರ ಸುತ್ತಮುತ್ತ ಹಳ್ಳಿದವ್ರು ಯಾವ ಯಾವ ಊರಾಗ ಏನೇನ್ ಅಭಿವೃದ್ಧಿ ಆಗ್ಯಾವ ಅಂತೇಳಿ ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ. ಇವತ್ ನೋಡ್ರಿ ಮಾನ್ಯ ಮುಖ್ಯಮಂತ್ರಿಗಳು ಯಾಕೆ ಬರ್ಲತ್ತಾರಪ್ಪ ಅಂತಂದ್ರ ವಿವಿಧ ಇಲಾಖೆಗಳಲ್ಲಿ ಕಾಮಗಾರಿ ಮತ್ತು ಶಂಕುಸ್ಥಾಪನೆ ಉದ್ಘಾಟನೆ ಮಾಡ್ಲಕ್ ಬರ್ಲತ್ತಾರ್ರಿಪ್ಪ. ಅವ್ರ ಇನ್ನ ಬರೋದು ಬಾಳ ಲೇಟ್ ಆದ್ರಿಪ್ಪ. ಅಲ್ಲಿ ತನಕ ಸೇಡಂ ಫೇಮಸ್ ಬೇಲ್ಪುರಿ ತಿನ್ನಂಬರ್ರಿ. ನೋಡ್ರಿ ನಾವು ಸಣ್ಣಗಿದ್ದಾಗ ಅವಾಗ ಸ್ಟೇಡಿಯಂದಾಗ ಆಟ ಆಡ್ಲಕ್ ಬರ್ತಿದ್ದೆವು.
ಏ ಭಾಳ
ಅವಾಗ ನಿಂತು ಇವ್ರು ಇದೇ ಬೇಲ್ಪುರಿನೇ ಮಾರ್ತಾರ್ರಿ. ಅವಾಗೆಲ್ಲ ತಿನ್ಲಾಕ ಬರ್ತೇವ್ರಿ ನಾವು. ಇವಾಗ ನಾವು ಈಗ ಸೇಡಂ ಬಂದೇವಲ್ಲ, ಹಂಗಾಗಿ ಇವ್ರು ಇಲ್ಲೇ ಕುಂತಿದ್ರು. ಅದಕ್ಕೆ ಮತ್ತೊಂದ್ಸಲ ಬೇಲ್ಪುರಿ ತಿನ್ಬೇಕಂತ ಬಂದಿನಿ. ಸೇಡಂ ಡಿಗ್ರಿ ಕಾಲೇಜ್ ಅಪೋಸಿಟ್ ಇವ್ರದ್ದು ಶಾಪ್ ಇರ್ತ ನೋಡ್ರಿ.
ಫಂಕ್ಷನ್ ಆದತ್ತ ಇಲ್ಲಿ ಕುಂತಿದ್ದೇವು.
ಹ್ಮ್ ಹೌದೌದ್ರಿ.
ನಾವ್ ಇಲ್ಲಿ ಕುಂಡ್ರ ಜಾಗನೇ ಇದು.
ಹಾ ಹೌದೌದ್ರಿ ಹೌದು.
ಎಲ್ಲ ಚಮಚಗಳು ಬೇಕು ನೋಡ ಅಲ್ಲಿ ರೀತಿ. ಇದು ಖಾರ ಯೂಟ್ಯೂಬ್ ಅಂತೀನಿ.
ಹ್ಮ್ ಮತ್ತೊಂದ್ಸಲ ಹಾಕಿಬಿಟ್ರ. ತಗೋ ತಗೋತೀನಿ ತಗೋ ನಾನು. ಆಯ್ತು ನೋಡ್ರಿ, ರೆಡಿ ಆಯ್ತು.
ಸ್ಪೆಷಲ್ ಖಾರ ಇದಪ್ಪ ಇದು.
ಸೇಡಂ ಬೇಲ್ಪುರಿ ಯಾರ ಟೇಸ್ಟ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ. ಮತ್ತೆ ನೀವು ಸೇಡಂಗ್ ಬಂದಿರಪ್ಪ ಅಂತಂದ್ರ ಬೇಲ್ಪುರಿ ತಿನ್ನೋದು ಮಾತ್ರ ಮರಿಬೇಡ್ರಿ. ಈ ಅಂಕಲ್ ಬಲ್ಲೇ ತಗೋರಿ.
ಹ್ಮ್.
ಮುಖ್ಯಮಂತ್ರಿಗಳಿಗೆ ನೋಡ್ಲಕ್ಕ ಫುಲ್ ಜನಸಾಗರ ನೋಡ್ರಿ. ಅವ್ರ ಅಭಿಮಾನಿಗಳು, ಕಾರ್ಯಕರ್ತರು ಫುಲ್ ಜನ ಬಂದ್ಬಿಟ್ರಿ ಅಲ್ಲಿ ಇಲ್ಲಿಗೆ ನೋಡ್ಲಕ್ಕ ಎರಡ್ ಕಣ್ ಸಾಲ್ದ. ಮತ್ತ ನಮ್ ಫಾಲೋವರ್ಸ್ ನೋಡ್ರಿ, ನಮ್ಮ ಹುಡುಗರು ಎಲ್ಲಿ ಹೋದ್ರ ನಮ್ಮ ಹುಡುಗರು ಹಿಂದೆ ಇರ್ತಾರ ಅಂತ ಹೇಳ್ತಾ ಅವ್ರನ್ನೂ ಒಂದು ವಿಡಿಯೋ ಮಾಡಿದೆ ನೋಡ್ರಿ. ಎಲ್ರು ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ. ಹಿಂಗೆ ಸೀದಾ ಮತ್ತ ಸೇಡಮ್ಲಿಂತ ಕೂಡ್ಲಕ್ ಬರ್ಬೇಕಂತಂದ್ರ ಎಷ್ಟು ಟೈಟ್ ರೀ ಬಸ್ಗಳು ಯಪ್ಪೋ. ಇವತ್ ನಮ್ಮ ಮನೆ ಬರ ಬಸ್ಸಿನಾಗ ಹೋತಂತ ಅನ್ಸ್ತದ್ರಿ. ಹಂಗ ಹಿಂಗ ನೋಡ್ಕತ ಮತ್ತ ಬಂದ ನೋಡ್ರಿ. ಎಷ್ಟ್ ಫುಲ್ ಆದ್ರನು ಬಸ್ಗಳು ಬಿಡ್ಲಿಲ್ರಿಪ್ಪ. ಯಾಕಂತಂದ್ರ ಸಾಬ್ರು ಇಲ್ಲೇ ಹೊಂಟಾರ್ರಿ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಪ್ರಿಯಾಂಕ್ ಖರ್ಗೆ ಸಾಬ್ರು ಕೂಡ ಬರ್ಲತ್ತಿದ್ರಿ ನೋಡ್ರಿ. ಇಲ್ಲೇ ಬಂದ್ರ ನೋಡ್ರಿ.
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಂದರು ನೋಡ್ರಿ. ನಾವು ಕೂಡ ಕೈ ಮಾಡಿದರು, ನಮಗ್ ಕೈ ಮಾಡಿಬಿಟ್ರ ನೋಡ್ರಿ ಅವ್ರ. ಬಸ್ಗಳಂತರ ಫುಲ್ ರಶ್ ಇದ್ದವ್ರಿ. ಮುಂದೆ ಏನಂತ ಹೇಳ್ಕೇಸಿ ಕೋಡ್ಲಾ ಕ್ರಾಸ್ ಬಲ್ಲಿ ನಿಂತರಿ. ಅಣ್ಣ ನೋಡ್ರಿ ಸೀದಾ ಬಂದ್ರ ಪಲ್ಲೆ ಕೈ ಮಾಡಿದೆ, ಲಾರಿಗೆ ನಿಂದ್ರಿಸ್ಬಿಟ್ಟೇನ್ರಿ. ಪ ಬಾಳ ಖುಷಿ ಆಯ್ತು ನೋಡ್ರಿ. ಲಾರಿದಾಗ ಫಸ್ಟ್ ಟೈಮ್ ರೀ ಕೈ ಮಾಡ್ರಿ ಪಲ್ಲೆ ನಿಂದ್ರಿಸ್ಬಿಟ್ಟನ ಅಣ್ಣ.
ನೋಡ್ರಿ, ಅಣ್ಣನೇ ಡ್ರಾಪ್ ಮಾಡಿದ್ರು. ಕೋಡ್ಲಾ ಕ್ರಾಸ್ ಬಲ್ಲಿ ನಿಂತಿದ್ದೆವು. ಇವತ್ತು ಬಸ್ ಫುಲ್ ರಶ್ ಮಾಡ್ಬಿಟ್ರಿ. ಬಸ್ ಎಲ್ಲ ರಶ್ ಆಗ್ಬಿಟ್ಟಾವ, ಬಸ್ನ ಜಾಸ್ತಿ ಇಲ್ಲ. ಅದ್ರ ಸಲಕ ಇಲ್ಲಿ ಕೋಡ್ಲಾ ಕ್ರಾಸ್ ಬಲ್ಲಿ ನಿಂತಿದ್ಯಾ, ಅಣ್ಣನೇ ಡ್ರಾಪ್ ಕೊಟ್ರ. ಅಣ್ಣ, ನಿಮ್ದು ಯಾವ್ರಣ್ಣ?
ನಮ್ಮ ಚಿಂಚೋಳಿ ಅಣ್ಣ.
ಚಿಂಚೋಳಿ.
ಹಾ, ತಾಲೂಕಾ ಚಿಂಚೋಳಿ.
Thanks ರೀ ಅಣ್ಣ.
Thanks, okay ಅಣ್ಣ.
ನೋಡ್ರಿ, ಎಲ್ಲ ಮುತ್ಯದವರು ಅವ್ರೆಲ್ಲಾ ನಿಂತಿದ್ರು ಹುಡುಗರು. ಒಂದೇ ಮಾತಿ ಕೈ ಮಾಡ್ರಿ ಪಲ್ಲಿ ನಿಂದ್ರಿಸ್ಬಿಟ್ಟನ್. Respect lorry drivers.
ಒಬ್ರು ಏನ್ ಮಾಡ್ತಾರ, ಕೈ ಮಾಡ್ರಿ ಹೋಗಲ್ಲ ಅಂತಾರೆ. ಏನ್ ನಾವೇನ್ ಹೊತ್ಕೊಂಡ್ ಹೋಗ್ಲೇ ಇಲ್ಲ ಗಾಡಿ. ನೋಡ್ರಲ್ಲಿ ಗಾಡಿ ಹೋಯ್ತದ, ಗಾಡಿ ಹಂಗ ಹೋದಂತ ಹಿಂಗ ಹೋದ. ಬ್ರೇಕ್ ಮಾಡಿ ಕರ್ಕೊಂಡ್ ಹೋಗೋದು ಏನ್ ಹೋಗೋದು ಏನ್ ತಪ್ಪು?
ನೋಡ್ರಿ, ಎಷ್ಟು ನಡೀತದ ಅಣ್ಣನ ಬಲ್ಲಿ.
ನೂರಕ್ಕೂ ಎಂಬತ್ತು ಮಂದಿ ಕಡಿತೈತಿ.
ಮುತ್ಯದವ್ರನು ಬಾಳ ರಶ್ ಅದಂತ ನಿಂತಿದ್ರಿ ಕೋಡ್ಲಾ ಕ್ರಾಸ್ ಬಳಿ. ಹಂಗೆ ಲಾರಿದಾಗ ಹತ್ತಿ ಬಿಟ್ರ ನೋಡ್ರಿ. ಕಲ್ಕಮ್ ತಕ ಅವ್ರಿಗ್ ಡ್ರಾಪ್ ಕೊಟ್ಬಿಟ್ಟೆವು. ಸೀದಾ ಮತ್ತ ನಾ ಎಲ್ಲಿ ಹೊಂಟಿರಿ ಅಂತಂದ್ರ ಕೂಡ್ಲಕ್ ಹೊಂಟಿ ನೋಡ್ರಿ. ಯಪ್ಪ, ಲಾರಿದಾಗ ಎಕ್ಸ್ಪೀರಿಯನ್ಸ್ ಅಂತ ಬಾಳ ಅಲ್ಟಿಮೇಟ್ ಐತ್ರಿ. ಖಾಲಿ ಗಾಡಿ ಬಾಳ ಜಂಪ್ ಕೊಡ್ತ ನೋಡ್ರಿ. ನಾವು ನಮ್ಮ ಯಾದಗಿರಿ ರೋಡ್ ಬೇರೆ ಸರಿ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಬಂದಾರ, ಹಿಂಗೆ ಕರ್ಕೊಂಡ್ ಬಂದ್ರಪ್ಪ ಅಂತಂದ್ರ ಈ ರಸ್ತೆನ ಸುಧಾರಣೆ ಆತೈತ ಅಂತ ನಾ ಅನ್ಕೋತೀನಿ ನೋಡ್ರಿ ಅಂತ ಹೇಳ್ತಾ.
ಎಲ್ಲಾ ನಿದ್ದಿ ಗಿದ್ದಿ ಚಲೋ ಮಾಡ್ಕೇಸಿ ಲಾರಿ ಗೀರಿ ಡ್ರೈವಿಂಗ್ ಮಾಡ್ರಿ ಅಂತ ಹೇಳ್ತಾ, ಸೇಫ್ ಆಗಿ ಮನಿಗ್ ಮುಟ್ರಿ. ಲಾರಿ ಡ್ರೈವರ್ಸ್ ಗಳಿಗೆ ರೆಸ್ಪೆಕ್ಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ರಿಗೂ ನಮಸ್ಕಾರ.